ಗುರುಗಳೇ, ಇವತ್ತು ವಾರ ಭವಿಷ್ಯವನ್ನು ತಿಳಿಸ್ಕೊಟ್ರಿ. ಅದರ ಜೊತೆಗೆ ರತ್ನಧಾರಣೆ ಬಗ್ಗೆ ಮಾತಾಡಿದ್ರಿಂದಾಗಿ ರತ್ನಧಾರಣೆ ಬಗ್ಗೆ ಒಂದಷ್ಟು ಗೊಂದಲಗಳಿತ್ತೆ, ಅದನ್ನು ಪರಿಹರಿಸುವಂಥ ಒಂದು ಪ್ರಶ್ನೆಗಳು. ರತ್ನ ಅಂತ ಸಂದರ್ಭದಲ್ಲಿ ಇಷ್ಟೇ ತೂಕದ ಹಾಕಬೇಕು ಅಂತಿರುತ್ತಾ ಅಥವಾ ಯಾವುದೇ ಲೋಹದಲ್ಲಿ ಧರಿಸ್ಬೋದಾ ಅಂತ, ಅಂದರೆ ಈ ರಾಶಿಗೆ ಅನ್ವಯವಾಗಿ ಇರುತ್ತಾ ಅಥವಾ ಪ್ರತಿಯೊಬ್ಬರು ಚಿನ್ನ ಅಥವಾ ಬೆಳ್ಳಿಯಲ್ಲಿ ಧರಿಸ್ಬೇಕು, ಯಾವ ರೀತಿ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಇಲ್ಲ ಇಲ್ಲ, ಇದು ರತ್ನವನ್ನು ವಿಶೇಷವಾಗಿ ಅವರವರ ತೂಕ, ಅಂದರೆ ದೇಹದ ತೂಕ ಮತ್ತು ಅವರ ರಾಶಿ ಪ್ರತಿಯೊಂದು ಕೌಂಟ್ ಆಗುತ್ತೆ. ಎಲ್ಲರಿಗೂ, ಎಲ್ಲ ರಾಶಿಯವರಿಗೂ ಒಂದೇ ರೀತಿಯಾದಂತಹ ಲೋಹದಿಂದ ಧರಿಸೋಕ್ಕಾಗೋದಿಲ್ಲ. ಒಂದು ಉದಾಹರಣೆಗೆ ನಾನಾಗಲೇ ಬೆಳ್ಳಿ ಮತ್ತು ಚಿನ್ನದಲ್ಲಿ ಧರಿಸ್ಬೋದು ಅಂತ ಹೇಳ್ತಾ ಇದ್ದೆ. ನೋಡಿ, ಹವಳವನ್ನು ನೀವು ಚಿನ್ನದಲ್ಲಿ ಧರಿಸಿದರೆ ಮಾತ್ರವೇ ಶ್ರೇಷ್ಠ. ನೀಲಮ್ಮನ್ನು ನೀವು ಬೆಳ್ಳಿಯಲ್ಲಿ ಧರಿಸಬೇಕಾಗತ್ತೆ. ಯಾಕೆ ಅಂತ ಕೇಳಿದ್ರೆ ನೋಡಿ, ನೀಲಂ ಎಲ್ರಿಗೂ ಆಗಿ ಬರುತ್ತೆ ಅನ್ನುವಂಥದ್ದು ಇರೋದಿಲ್ಲ. ನೀಲಮ್ಮನ್ನು ಕೆಲವೊಬ್ಬರು ನನಗೆ ಆಗಿ ಬಂದಿಲ್ಲ ಅನ್ನುವಂಥದ್ದನ್ನು ನಾವು ಕೇಳುತ್ತೇವೆ. ಅದಕ್ಕೆ ಕಾರಣ ದೈವಶಕ್ತಿ, ಜಾತಕದಲ್ಲಿರ್ತಕ್ಕಂತಹ ಗ್ರಹಸ್ಥಿತಿಗಳು ಕೂಡ ಕಾರಣವಾಗತ್ತೆ. ಹಾಗಾಗಿ ನಾವು ಅದನ್ನು ನಂತರದಲ್ಲಿ ನನಗೆ ಆಗಿ ಬಂದಿಲ್ಲ ಅಂದರೆ ತೆಗೆದಿಡಬೇಕಾಗತ್ತೆ. ಮತ್ತು ಬೆಳ್ಳಿ ಅನ್ನುವಂಥದ್ದು ಪಾಪವನ್ನು ಹರಣ ಮಾಡುವಂತಹ ಶಕ್ತಿ ಇದೆ. ಹಾಗಾಗಿ ಬೆಳ್ಳಿಯ ಜೊತೆಗೆ ಲೆಡ್ ಅಂದರೆ ಸೀಸವನ್ನು ಮಿಶ್ರಣ ಮಾಡಿ ಬೆಳ್ಳಿಯ ಜೊತೆಗೆ ಧರಿಸಿದಾಗ ನಮಗೆ ಲೋಹವೇ ತ್ರೀ ಪ್ಲಸ್ ಕ್ಯಾರೆಟ್ಸ್, ಗಂಡು ಮಕ್ಕಳಿಗಾದರೆ ಮೂರು ಕ್ಯಾರೆಟ್ಗಿಂತಲೂ ಹೆಚ್ಚಿನದಾಗಿರ್ತಕ್ಕಂಥದ್ದು, ಹೆಣ್ಮಕ್ಳಿಗಾದರೆ ಬಿಲೋ ತ್ರೀ ಕ್ಯಾರೆಟ್, ಇದು ರ್ಯಾಂಡಮ್ ಆಗಿರ್ತಕ್ಕಂಥದ್ದು. ಈ ಒಂದು ಕಾಂಬಿನೇಷನಲ್ಲಿ ಧರಿಸಿದರೆ ಹೆಚ್ಚಿನದಾಗಿರ್ತಕ್ಕಂತಹ ಯಶಸ್ಸನ್ನು ಗಳಿಸ್ಬೋದು. ಧರಿಸುವಂಥದ್ದಕ್ಕೆ ಅವರ ತೂಕ, ಧರಿಸುವಂತಹ ವಾರ, ಎಷ್ಟು ಕ್ಯಾರೆಟನ್ನು ಧರಿಸ್ತೇವೆ, ಯಾವ ಲೋಹದಲ್ಲಿ ಧರಿಸ್ತೇವೆ, ಇದೆಲ್ಲವೂ ಕೂಡ ಜಾತಕದ ಪರಿಶೀಲನೆಯಿಂದಲೇ ಇದನ್ನು ನಾವು ಕಂಡುಹಿಡಿದುಕೊಳ್ಳಬಹುದು. ಹಾಗಾಗಿ ಆ ರೀತಿಯಲ್ಲಿ ಧರಿಸಿದಾಗ ಮಾತ್ರ ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.